ನಮಸ್ಕಾರ, ನಾನು ದತ್ತಾತ್ರೇಯ ರೆಡ್ಡಿ ಅಂಥೇಳಿ ಅಖಿಲ ಭಾರತ ಕೋಲಿ ಸಮಾಜ ಕರ್ನಾಟಕ ರಾಜ್ಯ ಘಟಕದ ಅಧ್ಯಕ್ಷನಾಗಿದ್ದೇನೆ. ಅಖಿಲ ಭಾರತ ಕೋಲಿ ಸಮಾಜ ಕರ್ನಾಟಕ ರಾಜ್ಯದಲ್ಲಿ ಇವತ್ತಿನ ದಿವಸ ಮೂರನೇ ತಾರೀಕು ಕಲಬುರಗಿಯ ಐವನ್ ಶಾಹಿಯಲ್ಲಿ ಸದಸ್ಯತ್ವ ಅಭಿಯಾನವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಸದಸ್ಯತ್ವ ಅಭಿಯಾನದಲ್ಲಿ ನಾವು ಮೂರು ರೀತಿಯ ಸದಸ್ಯರನ್ನು ನಾವು ಸದಸ್ಯತ್ವವನ್ನು ಕೊಡ್ತಾ ಇದ್ದೀವಿ. ಒಂದು, ಸಮಾಜದ ಯಾರೇ ಗಂಡು ಹೆಣ್ಣು ಹದಿನೆಂಟು ವರ್ಷ ದಾಟಿದವರು ಉತ್ತಮ ನಡತೆ ಉಳ್ಳಂಥವ್ರಿಗೆ ನಾವು ಸಾಮಾನ್ಯ ಸದಸ್ಯತ್ವವನ್ನು ನೀಡ್ತಾ ಇದ್ದೀವಿ. ಸಾಮಾನ್ಯ ಸದಸ್ಯರು ನಮ್ಮ ಸಂಘಟನೆ ಜೊತೆಗೆ ಜೋಡಿಸ್ಕೊಂಡ್ರೆ ಸಮಾಜದ ಕೆಲಸಗಳನ್ನು ಯಾರು ಮಾಡ್ತಾ ಇದ್ದಾರೆ ಅವರಿಗೆ ಸಕ್ರಿಯ ಸದಸ್ಯತ್ವವನ್ನು ನೀಡ್ತಾ ಇದ್ದೀವಿ. ಆಮೇಲೆ ಸಕ್ರಿಯ ಸದಸ್ಯರು ಅವರು ನಿರಂತರವಾಗಿ ಕೆಲಸಗಳನ್ನು ನಮ್ಮ ಸಂಘಟನೆ ಜೊತೆಗೆ ಅಥವಾ ಸಮಾಜದ ಕೆಲಸಗಳನ್ನು ಮಾಡ್ತಕ್ಕಂಥವ್ರಿಗೆ ಗುರುತಿಸಿ ನಾವು ಅವರಿಗೆ ಅಜೀವ ಸದಸ್ಯತ್ವವನ್ನು ನೀಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಆದ ನಂತರ ಮತ್ತೆ ನಾವು ಸಮಾಜದ ಸಂಘಟನೆಯ ಅನೇಕ ವಿಷಯಗಳನ್ನು ಚರ್ಚೆ ಮಾಡಿ ಬೇರೆ ಬೇರೆ ಯೋಜನೆಗಳನ್ನು ಹಾಕ್ಕೊಂಡು ಈ ಕೆಲಸಗಳನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ.
ಆಗಿದೆ ಅಂತ ಸರ್ ಕರ್ನಾಟಕ ರಾಜ್ಯದಲ್ಲಿ?
ನಾನು ಇದಕ್ಕಿಂತ ಮುಂಚೆ ಮೂರು ವರ್ಷಗಳ ಮುಂಚೆ ಒಂಬತ್ತು ಒಂಬತ್ತು ನೂರ ತೊಂಬತ್ತೊಂಬತ್ತು ಆ್ಯಕ್ಟಿವ್ ಮೆಂಬರ್ನ ಮಾಡಿದ್ದೀನಿ. ಆಮೇಲೆ ಒಂಬತ್ತು ಲೈಫ್ ಮೆಂಬರ್ನ ಮಾಡಿದ್ದೆ. ಆಮೇಲೆ ಆರ್ಡಿನರಿ ಸದಸ್ಯರು ಸುಮಾರು ಅದೊಂದು ಸಾವಿರ ಮಾಡಿದ್ದೀವಿ. ಇದು ಎರಡನೇ ಅವಧಿಗೆ ಇದೇ ಮೊದಲ ಬಾರಿಗೆ ನಾವು ಸದಸ್ಯತ್ವ ಅಭಿಯಾನ ಹಾಕ್ಕೊಂಡಿದ್ದೀವಿ. ಇವತ್ತಿನ ದಿವಸ ಪ್ರಾರಂಭ ಆಗುತ್ತೆ. ಈ ತಿಂಗಳ ನಿರಂತರವಾಗಿ ಇರ್ತೈತಿ. ಇದು ತಿಂಗಳು ಮುಗಿದ ಬಳಿಕ ನಾವು ಅದು ಸಂಖ್ಯೆ ಸಂಖ್ಯೆ ಕೊಡೋಕ್ಕಾಗುತ್ತೆ.
ಸರ್, ನಿಮ್ಗೆ ಯಾರಾದರೂ ಸಂಪರ್ಕ ಮಾಡ್ಬೇಕಂದ್ರೆ ಎಲ್ಲಿ ಅಂತ ಸರ್ ಸದಸ್ಯತ್ವಕ್ಕೋಸ್ಕರ?
ನನ್ನ ವಾಟ್ಸಪ್ನಲ್ಲಿದ್ದೀನಿ ನಾನು, ಹಾಗೆ ನನ್ನ ಫೋನ್ ನಂಬರ್ ಇದೆ nine double four eight one four zero one seven two. ಈ ನಂಬರ್ಗೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಿವಾಸ ಬ ಕಲಬುರಗಿಯಲ್ಲೂ ಕೂಡ ಇದೆ ಮತ್ತು ಬಳ್ಳಾರಿಯಲ್ಲೂ ಕೂಡ ಇದೆ, ಬೆಂಗಳೂರಲ್ಲೂ ಕೂಡ ಇದೆ. ಮೂರು ಕಡೆ ನಾನು ಇರ್ತೀನಿ.
ಸರ್, ಸದಸ್ಯತ್ವ ಮಾಡ್ಕೋಬೇಕಂದ್ರೆ ಏನೇನು ಬೇಕಂತ ಸರ್ ಅವ್ರು?
ಸದಸ್ಯತ್ವ ಮಾಡಲು ಅವರು ನಮ್ಮ ಸಮಾಜದವರಾಗಿರಬೇಕು, ಹದಿನೆಂಟು ವರ್ಷ ವಯಸ್ಸು ದಾಟಿರಬೇಕು, ಅವರು ಉತ್ತಮ ನಡತೆ ಉಳ್ಳಂಥವ್ರು ಇರಬೇಕು ಅಷ್ಟೇ.
ಗಂಡಾಗಿರ್ಬೋದು, ಹೆಣ್ಣಾಗಿರ್ಬೋದು.
ಗಂಡರಾಗ್ಬೋದು, ಹೆಣ್ಣರ ಆಗಿರ್ಬೋದು.
ನಿಮ್ಮ ಹೆಸರು ಸರ್?
ಹಾಂ.